ಒಂದು ಹಳ್ಳಿಯ ಅಂಚಿನಲ್ಲಿ ಹಳೆಯ ಬಂಗಲೆ ಇದ್ದಿತು. ಅದು ಬ್ರಿಟಿಷ್ ಕಾಲದಲ್ಲಿ ಕಟ್ಟಲ್ಪಟ್ಟಿದ್ದು, ಆಮೇಲೆ ನಿರ್ಜನವಾಗಿತ್ತು. ಹಳ್ಳಿಯವರು ಹೇಳೋದು ಏನೆಂದರೆ, ಆ ಬಂಗಲೆಯಲ್ಲೊಬ್ಬ ಬ್ರಾಹ್ಮಣ ಮಹಿಳೆ ಸತ್ತಿದ್ದಳು. ಅವಳ ಆತ್ಮಕ್ಕೆ ಶಾಂತಿ ಸಿಗದೆ ದೆವ್ವವಾಗಿ ಅಲ್ಲಿ ಅಲೆಯುತ್ತಿದ್ಲಂತೆ. ಒಂದು ದಿನ ನಗರದಿಂದ ಇತಿಹಾಸಕಾರನೊಬ್ಬನು ಆ ಬಂಗಲೆಗೆ ತಪಾಸಣೆಗೆ ಬಂದ. ರಾತ್ರಿಯಲ್ಲಿ ಅವನು ವೇದಗಳ ಪಠಣ ಮಾಡುತ್ತಿರುವಾಗ ಆ ದೆವ್ವ ಆವಿಷ್ಕೃತವಾಯಿತು. ಆದರೆ ಅಚ್ಚರಿಯಾಗಿ ದೆವ್ವ ಕೋಪಗೊಳ್ಳದೆ ಶಾಂತವಾಗಿ ಕೇಳುತ್ತಿತ್ತು. ಇತಿಹಾಸಕಾರನು ಪ್ರಾರ್ಥನೆ ಮಾಡಿದಾಗ ದೆವ್ವ ತನ್ನ ಕತೆ ಹೇಳಿತು. ಬ್ರಿಟಿಷರ ಕಾಲದಲ್ಲಿ ಅವಳನ್ನು ಅನುಚಿತವಾಗಿ ಕೊಲ್ಲಲಾಯಿತು. ಅವಳ ಆತ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಪ್ರಾಯಶ್ಚಿತ್ತವಿಲ್ಲದೆ ಅಲೆಯುತ್ತಿತ್ತು. ಅವನು ಪಂಡಿತರ ಸಹಾಯದಿಂದ ಶ್ರಾದ್ದ ಸಂಸ್ಕಾರ ನೆರವೇರಿಸಿದನು. ಆಮೇಲೆ ಆ ಆತ್ಮ ಶಾಂತಿಯಾಗಿ ಬೆಳಕಿನೊಳಗೆ ಲೀನವಾಯಿತು. ಹಳ್ಳಿಯವರು ಆ ಬಂಗಲೆಗೆ ದೈವ ಬಂಗಲೆ ಎಂದು ಹೆಸರಿಟ್ಟು ಪ್ರತಿ ವರ್ಷ ದೇವತಾ ಪೂಜೆ ಮಾಡತೊಡಗಿದರು. ಈ ಕಥೆ ಭಾರತೀಯ ಸಂಸ್ಕೃತಿಯಲ್ಲಿನ ಆತ್ಮ, ಪ್ರಾಯಶ್ಚಿತ್ತ ಮತ್ತು ಶ್ರಾದ್ದದ ಮಹತ್ವವನ್ನೊಳಗೊಂಡಿದೆ.